ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2011ರ ಮಾಡಲು ಒಂದು ಕಡಿಮೆ ಬಜೆಟಲ್ಲಿ maruthi omni van ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಕಾಣಿಸುತ್ತೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದ್ರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲಾಂದರೆ ಗಾಡಿ sale ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋದನ್ನ ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು ಯಾರಿಗಾದರೂ ಒಂದು ಕಡಿಮೆ ಬಜೆಟಲ್ಲಿ omni ಹುಡುಕ್ತಿದ್ರೆ ಅಂಥವ್ರು ಕೂಡ ನಾವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಯಾರಿಗಾದ್ರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ, ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆ ಏನಾದ್ರು sale ಮಾಡ್ಕೊಬೇಕಂದ್ರೆ ಸೇಲ್ಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಆಗಿರುತ್ತೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿದ್ರೆ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರೇ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವೀಡಿಯೋನ ಪೂರ್ತಿಯಾಗಿ ನೋಡಿ.
omni ಯಾವ್ದು ಮಾಡಲಿ ಸರ್ ಅದು omni?
ಹಾಂ. 11 ಮಾಡಲ್ಲು, 9ನೇ ತಿಂಗಳದು.
ಹಾಂ, 2011 ಮಾಡಲು, 9ನೇ ತಿಂಗಳು.
ಹಾಂ.
ಓಕೆ, ಓನರ್ ಎಷ್ಟು ಜನ?
ಓನರು ನಾಲ್ಕು ಜನ ಅನಿಸುತ್ತೆ. ಕಾರ್ಡ್ ಹಾಕಿದ್ದೀನಿ, ನಾನು ಅಬ್ಸರ್ವ್ ಮಾಡಿಲ್ಲ.
ಹಾಂ ಹಾಂ, ಎಷ್ಟು ಓಡಿದೆ ಗಾಡಿ?
ಹಾಂ. ಗಾಡಿ ಇದ್ರಾಗೆ ಸ್ಪೀಡೋಮೀಟ್ರ್ ಇಲ್ಲೆಲ್ಲ 67,000 ತೋರಿಸ್ತೈತಿ ಇದ್ರಾಗೆ.
ಹಾಂ, ಅದೇನು ಗ್ಯಾರಂಟಿ ಇಲ್ಲ.
ಅದೇನು ಗ್ಯಾರಂಟಿ ಇಲ್ಲ.
ಓಕೆ, ಪೆಟ್ರೋಲ್ ಒಂದೇನಾ, LPG ಆ ಥರ ಏನಾದ್ರು ಇದೆಯಾ?
LPG approval ಇದೆ.
ಓಕೆ, ಈಗ ಎರಡರಲ್ಲೂ ರನ್ನಿಂಗ್ ಇದೆಯಾ, ಪೆಟ್ರೋಲು LPG?
ಹಾಂ, ಎರಡು ರನ್ನಿಂಗ್ ಇಲ್ಲ, ಪೆಟ್ರೋಲ್ ರನ್ನಿಂಗ್ ಇಲ್ಲ, LPG approval ಇದೆ.
ಓಕೆ, ಗಾಡಿದು FC insurance ಎಲ್ಲಿವರೆಗೆ ಇದೆ ಸರ್?
ಹಾಂ, 2029 9ನೇ ತಿಂಗಳು.
ಅಲ್ಲಿವರೆಗೂ FC ಇದೆ.
26. ಹಾಂ, 26 9ನೇ ತಿಂಗಳವರೆಗೆ ಐತೆ.
Okay, insurance?
Insurance ಈಗ ಇದಕ್ಕೆ 3 4ನೇ ತಿಂಗಳು ಕ್ಲೋಸ್ ಆಗುತ್ತೆ.
ಓಕೆ, ಹಾಂ ಹಾಂ, ಟೈರ್ ಎಲ್ಲ ಹೆಂಗಿದೆ ಸರ್ ಗಾಡೀಲಿ?
26/4. ಟೈರಲ್ಲಿ ಫ್ರಂಟು 70% ಐತೆ.
ಹಾಂ,
ಬ್ಯಾಕು ಒಂದು 40-50% ಐತೆ.
ಓಕೆ, ಈಗ ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಟಚ್ ಅಪ್ ಪೇಂಟ್ ಏನಾರು ಇದೆಯಾ?
ಇಲ್ಲ, ಟಚಪ್ ಏನೂ ಆಗಿಲ್ಲ.
ಹಾಂ,
ಒಂಚೂರು ಟಿಂಕರಿಂಗ್ ಕೆಲಸ ಇದೆ.
ಓಕೆ
ಹಾಂ, ಸಣ್ಣ ಪುಟ್ಟವು ಡೆಂಟು ಟಿಂಕರಿಂಗ್ ಇದ್ದಿದೆ.
ಓಕೆ, ಇಂಜಿನ್ ಎಲ್ಲ ಚೆನ್ನಾಗಿದೆಯಾ?
ಇಂಜಿನ್ ಎಲ್ಲ ಚೆನ್ನಾಗಿದೆ.
ಓಕೆ, ಈಗ 5 ಸೀಟ್ರಾ ಏನು 8 ಸೀಟ್ರ್ ಬರುತ್ತೆ ಸರ್ ಇದು?
7+1.
ಓಕೆ, ಸೀಟ್ಸ್ ಇದಾವಾ, ಎಲ್ಲ ಚೆನ್ನಾಗಿದಾವಾ?
ಹಾಂ, ಸೀಟ್ಸ್ ಎಲ್ಲ ಚೆನ್ನಾಗಿದ್ದಾವೆ.
ಓಕೆ, ಈಗ ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ ಗಾಡಿ?
ಹಾಂ, ರನ್ನಿಂಗ್ ಎಲ್ಲ ಚೆನ್ನಾಗಿದೆ.
ಓಕೆ, ಗಾಡಿ ರೆಕಾರ್ಡ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಾ?
ಹಾಂ, ಎಲ್ಲ ಒರಿಜಿನಲ್ ನಮ್ಮ ಕಡೆ ಇದೆ.
ಓಕೆ, ಎಲ್ಲಿ ಸರ್ ಅದು ಗಾಡಿದು?
Hosadurga,
ಹಾಂ,
Basaveshwara Nagar second cross.
Okay, Hosadurga ಸಿಟಿಯಲ್ಲಿ ಸಿಗುತ್ತಾ?
ಹಾಂ, ಹೊಸದುರ್ಗ ಸಿಟಿಯಲ್ಲಿ ಸಿಗುತ್ತೆ.
ಓಕೆ, ಅಂದರೆ ಇದು chitradurga ಡಿಸ್ಟಿಕ್ ಅಲ್ವಾ ಸರ್?
ಹಾಂ ಸರ್, Chitradurga ಡಿಸ್ಟ್ರಿಕ್ಟ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಗಾಡಿ ಹತ್ತು 1.10.
1,10,000.
ಹಾಂ.
ಹಾಂ, ಏನು ಕಡಿಮೆ ಆಗುತ್ತಾ?
ಹೆಚ್ಚು ಕಡಿಮೆ ಬಂದರೆ ಮಾಡಿಕೊಡೋಣ.
ಆಗುತ್ತೆ.
ಹಾಂ sir.
Okay sir, contact number ಇದೆ ಹಾಕಿರಲಾ?
ಹಾಂ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೆ.
ಸರಿ ಸರ್, ಓಕೆ.